ಗಣೇಶನಿಗೆ 21 + 2 ಇಟ್ಕೋಬೇಕು. ಕಳಶಕ್ಕೆ 18 + 2 ಗೆಜ್ಜೆ ವಸ್ತ್ರನ ಇಟ್ಕೋಬೇಕು. ಅಭಿಷೇಕಕ್ಕೆ ನೀರು, ಪೂಜೆಗೆ ನೀರು, ಸಂಕಲ್ಪಕ್ಕೆ ತಟ್ಟೆನ ಇಟ್ಕೊಳ್ಬೇಕು. ನಮ್ಮ ಬಲಭಾಗ ದೇವರ ಕಡೆ ಬರಬೇಕು. ನಾವು ಪೂರ್ವಕ್ಕೆ ಮುಖ ಮಾಡಿ ಕುಳಿತುಕೊಳ್ಳಬೇಕು. ಅಕ್ಷತೆ ದಕ್ಷಿಣೆ ಇಟ್ಟುಕೊಂಡು ಸಂಕಲ್ಪ ಮಾಡಿ ಮಂತ್ರ ಹೇಳಿ. ಬಾರಿಗೆ ಈ ವ್ರತನ ಆಚರಣೆ ಮಾಡ್ತಿರೋರು ಯಾವ ರೀತಿ ಸಿಂಪಲ್ ಆಗಿ ನಿಯಮಗಳನ್ನ ಪಾಲನೆ ಮಾಡಿ ಲಕ್ಷ್ಮೀ ದೇವಿನ ಆವಾಹನೆ ಮಾಡಿ ಮನೆಗೆ. ಎಲ್ಲರಿಗೂ ನಮಸ್ಕಾರ. ಮೊದಲ ಬಾರಿಗೆ ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡ್ತಿರೋರಿಗೆ ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು ನೀವು ಬುಧವಾರ ಗುರುವಾರನೇ ಅನ್ನೋದ್ರ ಬಗ್ಗೆ ವ್ಲಾಗ್ ಆಗಿರುತ್ತೆ. ಹೀಗೆ ನಾವು ಬುಧವಾರ ಗುರುವಾರನೇ ಆದಷ್ಟು ನಮ್ಗೆ ಏನೇನೆಲ್ಲ ಸಾಮಾನುಗಳು ಬೇಕು ಅದನ್ನೆಲ್ಲ ಸಿದ್ಧತೆನ ಮಾಡ್ಕೋಬೇಕು. ಫಸ್ಟ್ ಫಸ್ಟ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ. ನೀವು ಜಾಸ್ತಿ ಅಷ್ಟೇ ಜಾಸ್ತಿ ಹುಡ್ಕೋದಕ್ಕೆ ಹೋಗಬೇಡಿ. ಜಾಸ್ತಿ ಯೂಟ್ಯೂಬಲ್ಲೇ ಆಗಿರ್ಬೋದು, ಗೂಗಲಲ್ಲೇ ಆಗಿರ್ಬೋದು, ಯಾವ ರೀತಿ ಮಾಡಬೇಕು, ಏನೆಲ್ಲ ವಿಧಾನ ಇರುತ್ತೆ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅಂದರೆ ಒಬ್ರೊಬ್ರು ಒಂದೊಂದು ಥರ ಒಪಿನಿಯನ್ ಇರುತ್ತೆ, ಒಬ್ರೊಬ್ರು ಮನೇಲಿ ಒಂದೊಂದು ಥರ ಆಚರಣೆನ ಮಾಡ್ತಾರೆ. ನಾವು ಎಲ್ಲ ನೋಡಿದ್ರೆ ನಮಗೆ ಕನ್ಫ್ಯೂಷನ್ ಆಗುತ್ತೆ, ಇವ್ರು ಒಂಥರ ಹೇಳಿದ್ರು, ಅವ್ರು ಒಂಥರ ಹೇಳಿದ್ರು, ಯಾವ ಥರ ನಾವು ಮಾಡಬೇಕು ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಬುಕ್ನ ತೊಗೊಂಡು ಬಂದು ಇಟ್ಕೊಂಡು ನಿಮ್ಮ ಮನಸ್ಸಿಗೆ ಯಾವ ರೀತಿ ಅನುಕೂಲ ಆಗುತ್ತೆ, ನಿಮ್ಮ ಮನಸ್ಸಿಗೆ ಯಾವುದು ಸರಿ ಅನಿಸುತ್ತೆ ಆ ರೀತಿ ನೀವು ಆಚರಣೆನ ಮಾಡಿ ಶ್ರದ್ಧಾ ಭಕ್ತಿಯಿಂದ ವರನ ಕೊಟ್ಟೇ ಕೊಡ್ತಾರೆ. ಆದ್ದರಿಂದ ನೀವು ಬುಕ್ನ ತೊಗೊಂಡು ಬಂದು ನೀಟಾಗಿ ಒಂದ್ಸರಿ ಎಲ್ಲ ಓದ್ಕೊಳ್ಳಿ, ಯಾವ್ಯಾವ ರೀತಿ ಯಾವುದ್ಯಾವುದಕ್ಕೆ ಏನೇನು ರೆಡಿ ಮಾಡ್ಕೋಬೇಕು ಅಂತ. ಆಮೇಲೆ ನೆಕ್ಸ್ಟ್ ನೀವು ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡು ನೀವು ಪೂಜೆನ ಮಾಡಬೇಕಾಗಿರುವಂಥದ್ದು. ಮೊದಲಿಗೆ ಗಂಗೆನ ಪೂಜೆನ ಮಾಡಿ ನೀವು ತುಳಸಿ ಕಟ್ಟೆ ಹತ್ರ ಕಳಶನ ಇಟ್ಟು ನೀವು ತುಳಸಿ ಕಟ್ಟೆ ಎದುರಿಗೆ ಇಟ್ಬಿಟ್ಟು ನೀವು ಪೂಜೆನ ಮಾಡಬೇಕು. ನೆಕ್ಸ್ಟು ಅದನ್ನ ಮನೆಗೆ ದೇವ್ರನ್ನ ಕರ್ಕೋಬೇಕು. ಗಂಟೆ ಜಾಗಟೆ ಎಲ್ಲ ಬಾರಿಸ್ಕೊಂಡು ನೀವು ಲಕ್ಷ್ಮಿನೇ ಮನೆಗೆ ಬರ್ತಾ ಇರೋ ರೀತಿ ಬಲಗಾಲ್ನ ಇಟ್ಟು ನೀವು ಮನೆ ಒಳಗಡೆ ಏನೋ ತಗೊಂಡು ಬಂದು ಲಕ್ಷ್ಮಿನ ಪ್ರತಿಷ್ಠಾಪನೆ ಮಾಡಬೇಕು. ಅದು ತುಂಬ ಸರಿಯಾದ ಕ್ರಮ ಆಗಿರುತ್ತೆ. ನೀವು ಒಂದ್ಸರಿ ಬುಕ್ಕಲ್ಲಿ ಓದಿ ಆವಾಗ ನಿಮಗೆ ಅರ್ಥ ಆಗುತ್ತೆ. ಬೇರೆಯವರು ಯಾವುದೇದೋ ಹೇಳ್ತಾರೆ, ಏನೇನೋ ಹೇಳ್ತಾರೆ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಹಂಗೂ ಗೊತ್ತಾಗಿಲ್ಲ ಅಂದರೆ ನಿಮ್ಮ ಫ್ಯಾಮಿಲಿಲಿ ಯಾರು ಮಾಡೇ ಮಾಡಿರ್ತಾರಲ್ವ, ಅವ್ರದ್ದು ಬೇಕಾದ್ರೆ ಸ್ವಲ್ಪ ಒಪಿನಿಯನ್ನ ನೀವು ತಗೋಬೋದು. ಅದು ಬಿಟ್ಟರೆ ನೀವು ಜಾಸ್ತಿ ಅದ್ರ ಬಗ್ಗೆ ರಿಸರ್ಚ್ ಮಾಡೋದಾಗ್ಬೋದು, ನೋಡೋದಾಗಿರ್ಬೋದು, ತುಂಬಾ ಕನ್ಫ್ಯೂಷನ್ ಆಗಿಬಿಡುತ್ತೆ. ಒಬ್ರೊಬ್ರು ಇವಾಗ ಕಂಕಣ ಕೈ ಕಟ್ಕೊಳ್ಳೋದೇ ಒಬ್ರೊಬ್ರು ಒಂದೊಂದು ಥರ ಹೇಳ್ತಾರೆ, ಅದು ಯಾವ ರೀತಿ ಮಾಡಬೇಕು ಅನ್ನೋದೇ ನಮ್ಗೆ ಅರ್ಥನೇ ಆಗೋದಿಲ್ಲ. ಆ ಥರ ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಆದ್ದರಿಂದ ನೀವು ಫಸ್ಟು ಬುಕ್ನ ಕ್ಲಾರಿಟಿಯಾಗಿ ಓದ್ಕೊಂಡು ನೀವು ನಿಮ್ಮ ಮನಸ್ಸಿಗೆ ಯಾವುದು ಸರಿ ಅನಿಸುತ್ತೆ ಆ ರೀತಿ ಒಂದೇ ಮನಸ್ಸಿಂದ ನೀಟಾಗೆ ಮಾಡಿ ನೀವು, ಎಲ್ಲ ಒಳ್ಳೆಯದಾಗುತ್ತೆ. ಕಮಲ ಹೂವು ಇದ್ದರೆ ನಿಮ್ಮ ಮನೇಲಿ ಅದನ್ನೆಲ್ಲ ಎತ್ತಿಟ್ಕೊಳ್ಳಿ. ಮತ್ತು ಗಣೇಶನಿಗಂತಲೇ ನಾನು ಇದನ್ನ ಪೀಠನ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಾವು ಸಿಂಪಲಾಗೇ ಮಾಡ್ತಾ ಇರೋವಂಥದ್ದು, ಬ್ಲೌಸ್ ಪೀಸ್ನೇ ಉಡ್ಸಿ ನಾನು ಲಕ್ಷ್ಮೀ ದೇವಿನ ಕೂರಿಸ್ತಾ ಇರೋವಂಥದ್ದು. ಆದ್ದರಿಂದ ಮಕ್ಕೊಡ ಆಗಿರ್ಬೋದು, ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿಗಳು ಅರಿಶಿನ, ಕುಂಕುಮ, ಮಡ್ಲಕ್ಕಿ ತುಂಬೋದಕ್ಕೆ ಅಕ್ಕಿ, ಬೆಲ್ಲ ಮತ್ತು ಡ್ರೈ ಫ್ರೂಟ್ಸ್ಗಳು. ಮತ್ತು ನೀವು ಕಾಲು ಕೈಯೆಲ್ಲ ಯೂಸ್ ಮಾಡಿ ಲಕ್ಷ್ಮಿಗೆ ಸೀರೆ ಉಡಿಸ್ತಿದ್ದೀರಾ ಅಂತಂದರೆ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡು ಇದು ಪ್ರತಿಯೊಂದಕ್ಕೂ ಕೂಡ ಗಂಜುಳನ ಹಾಕಿ ನೀವು ರೆಡಿನ ಮಾಡ್ಕೋಬೇಕು. ಮೊದಲಿಗೆ ಫುಲ್ಲು ಗಂಜುಳ, ಸ್ವಲ್ಪ ಗಂಧ ಮತ್ತು ಒಂದೆರಡು ತುಳಸಿ ದಳನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಬಾಟಲ್ಗೆ. ಅದರಿಂದ ಒಂದು ಹೂವು ತಗೊಂಡು ಫುಲ್ ಎಲ್ಲದಕ್ಕೂ ನೀವು ಪ್ರೋಕ್ಷಣೆನ ಮಾಡಬೇಕು. ದೀಪಗಳಾಗಿರ್ಬೋದು, ಬೆಳ್ಳಿ ಸಾಮಾನುಗಳಾಗಿರ್ಬೋದು, ಅದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೋಬೇಕು ನೀಟಾಗಿ ನೀವು.
ಮೊದಲನೇ ವಾಶ್ ಮಾಡಿ ಬುಧವಾರ ಗುರುವಾರದಲ್ಲೇ ರೆಡಿ ಮಾಡಿ ಇಟ್ಕೊಂಡು ಬಿಡಬೇಕು ನೀವು. ಶುಕ್ರವಾರ ಅಂದರೆ ಗುರುವಾರದ ನೈಟೇ ನೀವೆಲ್ಲ ಸಿದ್ಧತೆನ ಮಾಡ್ಕೋತೀನಿ ಅಂತಂದರೆ ಆವತ್ತಿನ ದಿವಸನೇ ಅರ್ಶಿನ ಕುಂಕುಮ ಎಲ್ಲ ಇಡ್ತಾ ಇದ್ದೀರಾ ಅಂದರೆ ಆವಾಗ ನೀವು ಆ ನೀರನ್ನ ಪ್ರೋಕ್ಷಣೆನ ಮಾಡಿದ್ರೆ ಎಲ್ಲ ಶುದ್ಧಿ ಆಗುತ್ತೆ. ಮತ್ತು ದೇವ್ರಿಗೆ ಉಡ್ಸೋ ಸೀರೆನೂ ಅಷ್ಟೇ, ಎಲ್ಲದಕ್ಕೂ ನೀವು ಪ್ರೋಕ್ಷಣೆನ ಮಾಡಿನೇ ನೀವು ದೇವ್ರಿಗೊಂದು ಒಡವೆನ ಹಾಕಲಿ, ನೀವು ಅವ್ರಿಗೊಂದು ಕುಂಕುಮನೇ ಇಡಲಿ, ಏನೇ ಪ್ರತಿಯೊಂದು ಹೂವನೇ ಇಡಲಿ, ಎಲ್ಲದಕ್ಕೂ ಪ್ರೋಕ್ಷಣೆನ ಮಾಡಿ ಮಾಡಿನೇ ನೀವು ದೇವ್ರಿಗೆ ಹಾಕ್ಬೇಕಾಗಿರೋವಂಥದ್ದು. ಇದೆಲ್ಲ ನೋಡಿ ನಾನೇ ಓನಾಗಿ ಮಾಡಿರೋ ಅಂಥದ್ದು. ಇದೆಲ್ಲ ಏನು ರೆಡಿಮೇಡಿಂದ ತಂದಿರೋದಲ್ಲ. ನಾರ್ಮಲಾಗಿ ಲಕ್ಷ್ಮಿ ಮೊಕೊಡನ ತಗೊಂಡು ಬಂದು ಫುಲ್ಲು ಕಣ್ಣಿಗೆ ಕಾಡಿಗೆ ಆಗಿರ್ಬೋದು, ಮತ್ತು ತಲೆಗೆ ಈ ಥರ ಡೆಕೋರೇಷನ್ ಆಗಿರ್ಬೋದು, ಎಲ್ಲನೂ ನಾನೇ ಪ್ರತಿಯೊಂದು ಮಾಡಿರ್ಬೋದು. ಈ ಪೀಠನೂ ಅಷ್ಟೇ ನಾನೇ ತಯಾರು ಮಾಡಿರೋದು. ಅಂದರೆ ಬನ್ ಬರುತ್ತಲ್ಲ ನಾವು ಜಡೆಗಳಿಗೆ ಮದುವೆ ಟೈಮಲ್ಲೆಲ್ಲ ಹಾಕೊಳ್ಳೋದಕ್ಕೆ, ಅದನ್ನ ಯೂಸ್ ಮಾಡಿಕೊಂಡು ನಾನು ಮಾಡಿರೋ ಅಂಥದ್ದು ಇದನ್ನ. ರಾತ್ರಿನೇ ಬೇಕಾದ್ರೆ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನು ಮತ್ತು ಲಕ್ಷ್ಮೀ ದೇವಿಗೆ ಬೇಕಾಗಿರೋಂಥ ತಟ್ಟೆಗಳು ಮತ್ತು ತುಪ್ಪು ದೀಪನೆಲ್ಲ ತುಪ್ಪ ಮತ್ತು ಬತ್ತಿ ಎಲ್ಲ ನೀಟಾಗೆಲ್ಲ ಅದ್ದಿ ಅದನ್ನೆಲ್ಲ ನೆನೆಸಿ ಇಟ್ಕೊಳ್ಳಿ. ಮತ್ತು ಕಳಶಕ್ಕೇ ಸಪ್ರೇಟ್ ನೀರನ್ನ ಇಟ್ಕೋಬೇಕು. ಮತ್ತು ಗಂಗೆನ ಪೂಜೆನ ಮಾಡಬೇಕಾಗಿರೋದಲ್ವ, ಅದಕ್ಕಿಂತ ಸಪ್ರೇಟಾಗಿ ಸಾಮಾನೆಲ್ಲ ಎತ್ತಿ ರೆಡಿ ಮಾಡಿ ಇಟ್ಕೊಳ್ಳಿ. ಎಲೆ ಅಡಿಕೆ, ಬಾಳೆಹಣ್ಣು, ಗಂಧದ ಕಡ್ಡಿ, ಗೆಜ್ಜೆ ವಸ್ತ್ರ ಅದನ್ನೆಲ್ಲ ಎತ್ತಿ ನೀಟಾಗಿ ಇಟ್ಕೊಂಡು ಆಮೇಲೆ ಅರ್ಶಿನ ಕುಂಕುಮ ಅಕ್ಷತೆನೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ನೆಕ್ಸ್ಟ್ ಬಂದ್ಬಿಟ್ಟು ಕಳಶಕ್ಕೆ ಬೇರೆ ನೀರು ಹಾಕಬೇಕು. ಮತ್ತು ನೀವು ಪೂಜೆಗಂತ ಎಲ್ಲ ಪೂಜೆಗೆ ಬೇಕಲ್ವ ನೀರನ್ನೆಲ್ಲ ಹಾಕೊಂಡು ಮಂತ್ರ ಎಲ್ಲ ಹೇಳ್ಬೇಕಲ್ವ, ಅದಕ್ಕೋಸ್ಕರ ಅದಕ್ಕೆ ಸಪ್ರೇಟಾಗಿ ಒಂದು ಕಳಶಕ್ಕೆ ತಾಮ್ರದ ಚಿಕ್ಕದು ಕಳಶನೋ ಚೆಂಬ ಇರುತ್ತಲ್ಲ, ಅದಕ್ಕೆ ಶುದ್ಧವಾದ ನೀರನ್ನ ತುಂಬಿಕೊಂಡು ಗಂಗೆಯ ಪೂಜೆ ಮಾಡ್ಬೇಕಾದ್ರೆ ಅದಕ್ಕೂ ಪೂಜೆ ಮಾಡಿಕೊಂಡು ನೀವು ದೇವ್ರ ಹತ್ರ ತಂದು ಇಡಬೇಕಾಗಿರೋದು. ಮತ್ತು ಮಡ್ಲಕ್ಕಿನೆಲ್ಲ ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ ತಾಯಿ ಹತ್ರ ಇಡೋದಿಕ್ಕೆ ಅಂತ ಅಂದ್ಬಿಟ್ಟು. ಮತ್ತು ತಾಯಿನ ಕೂರಿಸೋ ಮನೆಗೆಲ್ಲ ಅಷ್ಟೇ ಆವಾಗಲೇ ಹೇಳ್ದಂಗೆ ಗಂಜಳ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿ ಅದೆಲ್ಲ ನೀಟಾಗಿ ಒರೆಸಿ ಇಟ್ಕೊಂಡು ನೈಟ್ ಅದೆಲ್ಲ ಜೋಡಿಸಿ ಇಟ್ಕೊಳ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಮತ್ತು ಕಳಸ ಮಾತ್ರ ಕೂರ್ಸೋಕೆ ಹೋಗ್ಬೇಡಿ. ನೈಟು ನೀವು ಬೆಳಗ್ಗೆ ಸ್ನಾನ ಮಾಡಿನೇ ನೀವು ಒಳ್ಳೆ ಗಳಿಗೆಲೆ ನೀವು ಕಳಶನ ಕೂರಿಸಿ ನೀವು ದೀಪನ ಅಂಟಿಸ್ಬೇಕಾಗಿರುವಂಥದ್ದು. ಅದು 4 ಗಂಟೆಯಿಂದ 5:30 ಒಳಗಡೆ ತುಂಬಾ ಪ್ರಶಸ್ತವಾಗಿರುವಂಥ ಟೈಮ್ ಸಿಕ್ಕಿದೆ ಈ ವರ್ಷ. ಆದ್ದರಿಂದ ಆವತ್ತಿನ ದಿವಸ ನೀವು ಆ ಕಳಶನ ಕೂರಿಸ್ಬೋದು. ಗಣೇಶನ ಅರ್ಶಿನದಿಂದ ಮಾಡಿ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಗಣೇಶನೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಅದಕ್ಕೆ ಬೇಕಾಗಿರುವಂಥ ತಟ್ಟೆ ಆಗಿರ್ಬೋದು, ದೀಪ ಆಗಿರ್ಬೋದು, ಗಣೇಶನಿಗೆ ಸಪ್ರೇಟು ದೀಪನ ಹಚ್ಬೇಕಾಗಿರೋದು ನೀವು. ಲಕ್ಷ್ಮೀ ದೇವಿಗೆ ಸಪ್ರೇಟ್ ಹಚ್ಚಬೇಕು, ಗಣೇಶನ ಮುಂದೆ ಸಪ್ರೇಟ್ ದೀಪನ ಹಚ್ಚಿ ಅವ್ರಿಗೆ ಬೆಲ್ಲ ಕೊಬ್ಬರಿನ ಇಟ್ಟು ನೀವು ಗರ್ಕೆನ ಇಡಬೇಕಾಗಿರುವಂಥದ್ದು. ಗುರುವಾರನೇ ಮಾವಿನ ತೋರಣ ಆಗಿರ್ಬೋದು, ಬಾಳೆ ಎಲೆ ಆಗಿರ್ಬೋದು, ಮತ್ತು ಎಲೆ ವೀಳ್ಯದೆಲೆ ಆಗಿರ್ಬೋದು, ಗರ್ಕೆ ಅಂತಂದೆಲ್ಲ ರೆಡಿ ಮಾಡಿ ಇಟ್ಕೊಂಡು ನೀವು ಗುರುವಾರ ನೈಟೇ ತೋರಣ ಎಲ್ಲ ಕಟ್ಟಿ ರೆಡಿನ ಮಾಡ್ಕೋಬೋದು. ಇಲ್ಲ ಶುಕ್ರವಾರ ಮಾಡ್ಕೋತೀವಿ ಅಂದರೂ ನಡೆಯುತ್ತೆ. ಅಂದರೆ ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೆ ಆ ರೀತಿ ನೀವು ಮಾಡ್ಕೋಬೋದು. ಅಂದರೆ ಆದಷ್ಟು ಗುರುವಾರನೇ ನೀವೆಲ್ಲ ಸಿದ್ಧತೆನ ಮಾಡ್ಕೊಂಬಿಟ್ರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಶುಕ್ರವಾರ ಅಂದರೆ ಟೈಮ್ ಯಾವ ರೀತಿ ಓಡೋಗ್ಬಿಡುತ್ತೆ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಟೈಮ್ ಫಾಸ್ಟಾಗಿ ಹೋಗುತ್ತೆ. ನಾವು ಸ್ವಲ್ಪ ಆ ಕಡೆ ಈ ಕಡೆ ಮೂವ್ ಮಾಡೋಂಗಿರಲ್ಲ, ಟೈಮ್ ಬೇಗ ಹೋಗುತ್ತೆ. ಅಂದರೆ ಕರೆಕ್ಟ್ ಟೈಮ್ಗೆ ಪೂಜೆನ ನೀವು ಮುಗಿಸಿ ಆಮೇಲೆ ಬೇಕಾದ್ರೆ ಮಿಕ್ಕಿ ಡೆಕೋರೇಷನ್ನ ನೀವು ಮಾಡ್ಕೋಬೋದು. ಇದೇ ರೀತಿ ಮಾಡಬೇಕು ಅನ್ನೋದಿಲ್ಲ, ಒಟ್ಟಿನಲ್ಲಿ ಕ್ರಮಬದ್ಧವಾಗಿ ನೀಟಾಗಿ ಮಾಡಿ ನೀವು ಕಲಶ ಸ್ಥಾಪನೆಯೇ ಆಗಲಿ ಪೂಜೆನೇ ಆಗಲಿ ಎಲ್ಲನೂ ಪ್ರತಿಯೊಂದನ್ನು ಕೂಡ. ಆಮೇಲೆ ಬೇಕಾದರೆ ನೀವು ನಿಮ್ಗೆ ಯಾವ ರೀತಿ ಅಲಂಕಾರ ಮಾಡ್ಬೋದು ಮಾಡ್ಕೋಬೋದು. ನೈವೇದ್ಯಕ್ಕೆ ಬೇಕಾದ್ರೆ ಒಂದು ಲೋಟ ಹಾಲನ್ನ ಕಾಯಿಸಿ ಸಕ್ಕರೆನ ಹಾಕಿಟ್ರು ತಾಯಿಗೆ ನಡೆಯುತ್ತೆ. ನಾವು ಪೂಜೆ ಮಾಡಬೇಕಾದ್ರೆ ಫಸ್ಟು, ಆಮೇಲೆ ಬೇಕಾದ್ರೆ ನೀವು ನೈವೇದ್ಯನ ಮಾಡಿ ಮಧ್ಯಾಹ್ನ 12ರಿಂದ 12:50 ಒಳಗಡೆ ನೀವು ನೈವೇದ್ಯನ ಮಾಡಿ ಇಟ್ಟರು ಆಗುತ್ತೆ. ತುಂಬಾ ಒಳ್ಳೆಯದಂಥ ಟೈಮು. ಇಲ್ಲ ನೀವು 4ರಿಂದ 5:30 ಅಷ್ಟರಲ್ಲಿ ನೀವು ಪೂಜೆನ ಮಾಡೋಕ್ಕಾಗಲಿಲ್ಲ ಅಂದರೆ 6:30ಯಿಂದ 7:30 ತನಕ ನಿಮಗೆ ತುಂಬಾ ಟೈಮ್ ಚೆನ್ನಾಗಿದೆ. ಆವಾಗಲೂ ಕೂಡ ನೀವು ಪೂಜೆನ ಮಾಡ್ಕೋಬೋದು. ನೀವು ಹಾಕಿರೋ ಒಡವೆನ ಒಬ್ರೊಬ್ರು ಹಾಕ್ಬಾರ್ದು ಅಂತಲೇ ಹೇಳ್ತಾರೆ. ಅಂದರೆ ಆರ್ಟಿಫಿಷಿಯಲ್ ಆದರೆ ಹಾಕೋಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತೀನಿ. ಬಟ್ ಚಿನ್ನದಾದರೆ ನೀವು ಒಂದ್ಸರಿ ನೀರಲ್ಲಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ಗಂಧದ ನೀರಲ್ಲೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಗಂಜಲ ಅರ್ಶಿನ ಎಲ್ಲ ಸ್ವಲ್ಪ ಹಾಕ್ಬಿಟ್ಟು ಆಮೇಲೆ ನೀವು ದೇವ್ರಿಗೆ ಅರ್ಪಣೆ ಮಾಡಿದ್ರೆ ಆಗುತ್ತೆ. ದೇವ್ರಿಗೆ ಅಂತ ಯಾರೂ ಎಲ್ಲರೂ ಮಾಡಿಸಿ ಇಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಹಾಕಿರೋ ಒಡವೆನ ಬೇಕಾದ್ರೆ ಹಾಕ್ಬೋದು ನೀವು. ಇಲ್ಲಾಂದರೆ ತಟ್ಟೆಲಿ ದುಡ್ಡು ಇರ್ತಿರಲ್ಲ, ತಟ್ಟೆ ಜೊತೆಗೆ ಇಟ್ಬಿಟ್ಟು ನೀವು ಪೂಜೆನ ಮಾಡಿದ್ರು ನಡೆಯುತ್ತೆ. ಮಕ್ಕಳಿರೋ ಮನೇಲಿ 3 ದಿವಸ ಎಲ್ಲ ಕೂರ್ಸೋಕ್ಕಾಗಲ್ಲ. ಬೆಳಗ್ಗೆನೇ ಕೂರಿಸಿ ಸಂಜೆಗೆ ನೀವು ವಿಸರ್ಜನೆ ಅಂದರೆ ಕದಿಸ್ಬೋದು. ಶನಿವಾರ ನೀವು ಬೆಳಗ್ಗೆನ ವಿಸರ್ಜನೆನ ಮಾಡ್ಕೋಬೋದು. ನಿಮ್ಗೆ ಯಾವ ರೀತಿ ಆಗುತ್ತೆ ಆ ರೀತಿ ನೀವು ಮಾಡ್ಕೊಳ್ಳಿ. ಗುರುವಾರ ನೀವು ಯಾವ ರೀತಿ ಸಿದ್ಧತೆನ ಮಾಡ್ಕೋಬೇಕು, ಯಾವುದೇ ರೀತಿ ಕನ್ಫ್ಯೂಷನ್ ಇಲ್ದೇ ಅನ್ನೋದ್ರ ಬಗ್ಗೆ ಮಾಹಿತಿ. ನಾನು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಯಾವೆಲ್ಲ ರೀತಿ ಕ್ರಮಬದ್ಧವಾಗಿ ಕೂರಿಸ್ಬೋದು ಅನ್ನೋ ವೀಡಿಯೋನ ನಾನು ಹಬ್ಬದ ದಿವಸ ಅಪ್ಲೋಡ್ನ ಮಾಡ್ತೀನಿ. Thank you for watching.